ಗುರುಗಳೇ, ಈಗ DEEPAWALI, ಯುಗಾದಿ ಕೆಲವೊಂದು ಹಬ್ಬಗಳಲ್ಲಿ ಮಾತ್ರ ನಾವು ಅಭ್ಯಂಜನಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಬೆಳಿಗ್ಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡುವಂಥದ್ದು. ಅದರಲ್ಲೂ ದೀಪಾವಳಿಯಲ್ಲಿ ಇದಕ್ಕೆ ವಿಶೇಷ ಸ್ಥಾನಮಾನ ಇದೆ. ಯಾಕೆ ಆಗಿ?
ಯಾವತ್ತಿಗೂ ಒಬ್ಬ ರಾಜ ಚೆನ್ನಾಗಿದ್ದಾಗ ಇಡೀ ರಾಜ್ಯ ಚೆನ್ನಾಗಿರುತ್ತೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಹಾಗಾಗಿ ನರಕಾಸುರ ಅಂತಕ್ಕಂಥ ಅಸುರ ಎಲ್ಲ ಕೂಡ ದೇವಾದಿಗಳಿಂದ ಹಿಡಿದು ಮನುಷ್ಯರವರೆಗೆ, ಯಾಕೆಂದರೆ ಅವನಿಗೆ ಮೂರು ಲೋಕದಲ್ಲಿ ಓಡಾಡ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಇತ್ತು. ಭೂದೇವಿಯ ಮಗ ಅಂತ ಕೂಡ ಕರೆಯೋದ್ರಿಂದ ಎಲ್ಲ ರೀತಿಯಾಗಿರ್ತಕ್ಕಂಥ ರಾಜರುಗಳನ್ನು ಮೋಸ ಮಾಡಿ ಸಾಯಿಸಿ ತಾನು ಅಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತನ್ನು ತಂದಿಟ್ಟ. ಅವತ್ತಿನ ದಿನ ಅವರ ರಾಜ್ಯದ ಸಂಪತ್ತು ಹಾಗೂ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳನ್ನೆಲ್ಲ ತಂದು ರಾಜ್ಯರನ್ನು ಮಾಡಿ ಮತ್ತು ಬಂಧನದಲ್ಲಿ ಇಟ್ಟಿದ್ದ ಅಂತೇಳಿ ಕೇಳ್ತಾರೆ. ಹಾಗಾಗಿ ಸೋಳು ಸಾವಿರ ಅಂದರೆ ಹದಿನಾರು ಸಾವಿರ ಜನರನ್ನು ಅವನು ತಾನು ಎಲ್ಲ ಕಡೆಯಿಂದ ಗೆದ್ದು ತಾನೆಲ್ಲವನ್ನು ಮಾಡ್ತಿದ್ದ. ಅವನ ಕಾಲದಲ್ಲಿ ಏನಂದರೆ ಯಾರೂ ಅಲಂಕಾರವನ್ನು ಮಾಡಿಕೊಳ್ಳಬಾರ್ದು, ಎಲ್ಲರೂ ಆ ದೈತ್ಯರ ರೀತಿಯಲ್ಲೇ ಇರಬೇಕು ಅನ್ನೋದೆಲ್ಲ ಬಹಳವಾಗಿತ್ತು. ಅದನ್ನು ಶ್ರೀಕೃಷ್ಣ ಪರಮಾತ್ಮ ಅವನನ್ನು ಸಂಹಾರ ಮಾಡಿದ್ದರಿಂದ, ಆದರೂ ಬಹಳ ಆ ಸಂಹಾರ ಮಾಡೋದು ಕಷ್ಟ ಆಯಿತು ಅವರಿಗೆ. ಒಂದು ವರ ಏನಂತಂದರೆ ತಾನು ತನ್ನ ತಾಯಿಯಿಂದನೇ ಹತನಾಗಬೇಕು ಅಂತ ಇದ್ದಿದ್ದರಿಂದ ಭೂದೇವಿಯಿಂದನೇ ಹತನಾದ ಅಂತ ಇದೆ. ಆ ಭೂಮಿಯ ಬುರುಗು ಮಣ್ಣಾದ, ಒಂದೇ ಒಂದು ಬಾಣ ಬಿದ್ದಿದ್ದಕ್ಕೋಸ್ಕರವಾಗಿ ಭೂಮಿಯ ಬುರುಗು ಮಣ್ಣಾಗಿದ್ದಾನೆ ಅಂಥೇಳಿ ಆ ವಿಷಯವನ್ನು ಭಾಗವತದ ಪ್ರಕಾರ ವಿಸ್ತಾರವಾಗಿ ಬರುತ್ತೆ. ಇರಲಿ, ಆದರೆ ಆ ದೋಷ ಪರಿಹಾರಕ್ಕೋಸ್ಕರವಾಗಿ ಮತ್ತು ಒಬ್ಬ ವ್ಯಕ್ತಿ ತುಂಬ ತೊಂದರೆ ಕೊಡ್ತಾ ಇದ್ದಾನೆ ಅನ್ನೋದಾಗ ಆ ವ್ಯಕ್ತಿ ಇಲ್ಲ ಅಂದಾಗ ಎಲ್ಲರೂ ಸಂತೋಷವಾಗ್ತಾರೆ. ಅದೇ ರೀತಿಯಾಗಿ ಆ ವ್ಯಕ್ತಿ ಮರಣವಾದ ದಿನವನ್ನು ವಿಜೃಂಭಿಸಿದ್ದಕ್ಕೋಸ್ಕರವಾಗಿ ಅಭ್ಯಂಜನ ಸ್ನಾನವನ್ನು ಮಾಡಿಕೊಳ್ಳಬೇಕು ಅಂತ. ಯುಗಾದಿಯಲ್ಲಿ ಅವರವರೇ ಹಚ್ಕೊಳ್ಬೋದು, ಯಾವಾಗಲೂ ಎಣ್ಣೆಯನ್ನು ಬೇರೆಯವ್ರ ಕೈಯಲ್ಲಿ ಹಚ್ಚಿಸ್ಕೊಳ್ಬೋದು. ಅಕಸ್ಮಾತ್ ಯುಗಾದಿಯಲ್ಲಿ ದೇವರಿಗೆ ಅಭಿಷೇಕ ಮಾಡಿರ್ತಕ್ಕಂಥ ಎಣ್ಣೆಯನ್ನು ಇದನ್ನೆಲ್ಲ ಹಚ್ಕೊಳ್ಬೋದು. ಆದರೆ ಈ ನರಕ ಚತುರ್ದಶಿಯಲ್ಲಿ ಸಾಮಾನ್ಯವಾಗಿ ಹಿರಿಯರ ಕಡೆಯಿಂದಲೇ ತಲೆಗೆ ಹಚ್ಚಿಸ್ಕೊಳ್ಬೇಕು ಅಂತ. ಹಾಗಾಗಿ ಏಳು ಜನ ಸಪ್ತೈತೆ ಚಿರಜೀವಿನಃ ಅಂತ, ಅಶ್ವತ್ಥಾಮ ಬಲಿರ್ವ್ಯಾಸ ಹನುಮಾಂಶ ವಿಭೀಷಣ ಕೃಪ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ ಅಂತ. ಈ ಏಳು ಜನಗಳು ಕೂಡ ಪ್ರಪಂಚದಾದ್ಯಂತದಲ್ಲೂ ಯಾವಾಗಲೂ ಕೂಡ ಇವರು ಚಿರಂಜೀವಿಗಳಾಗಿರ್ತಾರೆ ಪ್ರಳಯ ಕಾಲದವರೆಗೂ ಅಂತ ಹೇಳಿ ಹೇಳಿದ ರೀತಿಯಲ್ಲಿ ಯಾರಾದರೂ ಮೊದಲು ತೊಡೆಯ ಭಾಗದಲ್ಲಿ, ದೊಡ್ಡವರು ತೊಡೆಯ ಭಾಗದಲ್ಲಿ ಅವರ ಹೆಸರುಗಳನ್ನು ಹೇಳಿ ಏಳು ಚುಕ್ಕೆಯನ್ನು ಇಟ್ಟು ನಂತರದಲ್ಲಿ ಅದನ್ನು ಒರೆಸಿ ಆಮೇಲೆ ಒಂದು ದೇವರಿಗೆ ಸಮರ್ಪಣೆ ಮಾಡಿರುವ ಹೂವು ತುಳಸಿ ಯಾವುದಾದ್ರೂ ನಿರ್ಮಾಲ್ಯದಿಂದ ಎಲ್ಲ ಮಕ್ಕಳಿಗೂ ಕೂಡ ತಲೆಯ ಮೇಲೆ ಅಭ್ಯಂಜನ ಎಣ್ಣೆಯನ್ನು ಇಡಬೇಕು ಅಂತ. ಮಠಮಾನ್ಯಗಳಲ್ಲಿ ಆಯಾ ಸ್ವಾಮಿಗಳೇ ತಲೆ ಮೇಲೆ ಎಲ್ಲ ಶಿಷ್ಯರಿಗೂ ಇಡ್ತಾರೆ. ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೋ, ಎಲ್ಲರಿಗಿಂತ ಯಾರು ಹಿರಿಯರು ಇರ್ತಾರೋ ಅವರು ಆಶೀರ್ವಾದ ಪೂರ್ವಕವಾಗಿ ಎಣ್ಣೆಯನ್ನು ಇಟ್ಟು ಅವರಲ್ಲಿರ್ತಕ್ಕಂಥ ಅನೇಕ ಅಪಮೃತ್ಯು ದೋಷಗಳು ಪರಿಹಾರಕ್ಕೋಸ್ಕರವಾಗಿ ಈ ತೈಲವನ್ನು ಅವರ ತಲೆ ಮೇಲೆ ಇಡಬೇಕು ಅಂಥೇಳಿ ನಿಯಮವನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಅದಲ್ಲದೆ ಈ ನರಕ ಚತುರ್ದಶಿಯಲ್ಲಿ ನೂರ ಎಂಟು ಬಗೆಯಾಗಿರ್ತಕ್ಕಂತಹ ತೈಲಗಳನ್ನು ದೇವರಿಗೆ ಸಮರ್ಪಣೆ ಮಾಡೋ ಪದ್ಧತಿ ಅನೇಕ ಕಡೆ ಇದೆ.
ಓಹೋ.
ನೂರ ಎಂಟುಗಳು ಮೂಲಿಕೆಗಳು ಅಂತ ಕೂಡ ಕರೀತಾರೆ. ಇದರಲ್ಲಿ ಅಕಾಲ ಮೃತ್ಯು ಅಂತ ಬರ್ತಾ ಇದೆ ವಿಷಯ.
ಹ್ಮ್ ಹ್ಮ್
ಹಾಗಾಗಿ ನೂರ ಎಂಟು ಮೂಲಿಕೆಗಳ ಅಥವಾ ನೂರ ಎಂಟು ತೈಲಗಳು, ನೂರೆಂಟು ತೈಲಗಳು ಇವತ್ತು ಲಭ್ಯ ಇಲ್ಲ, ಸಿಗೋದಿಲ್ಲ.
ಇಲ್ಲ, ಹೌದು ಹೌದು.
ಹಾಗಾಗಿ ಆ ಮೂಲಿಕೆಗಳಲ್ಲಿ ಇರ್ತಕ್ಕಂತಹ ಮೂಲಿಕೆಯಿಂದ ಮೂಲಿಕೆಗೆ ಎಣ್ಣೆಯನ್ನು ಹಾಕಿ ಅದರಿಂದ ಬರ್ತಕ್ಕಂಥ ಎಣ್ಣೆಯಿಂದ ಇವತ್ತು ನಿಮಗೆ ಎಲ್ಲ ಕೋಲ್ಡ್ ಪ್ರೆಸ್ ಆಯಿಲ್ ಅವೆಲ್ಲ ಬರ್ತಾ ಇರೋದ್ರಿಂದ ಕೆಲವೇ ಕೆಲವು ಮಾತ್ರ ಸಿಗುತ್ತೆ, ಅಷ್ಟು ಎಣ್ಣೆ ಸಿಗಲ್ಲ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ಅದಷ್ಟಕ್ಕೂ ಕೂಡ ಎಣ್ಣೆಯಲ್ಲಿ ನೆನೆಸಿ ಅದು ಒಂದು ಮಂಡಲನೋ ನೂರೆಂಟು ದಿನನೋ ನೆನೆಸಿ ಮತ್ತು ಅದನ್ನು ದೇವರಿಗೆ ಅಭಿಷೇಕ ಮಾಡಿ ಎಲ್ಲ ಕಡೆಯಲ್ಲೂ ಮಾಡ್ತಾರೆ.
ಹ್ಮ್
ಅದನ್ನು ದೇವಸ್ಥಾನಗಳಲ್ಲಿ ಮಾಡ್ತಾರೆ, ನಮ್ಮಲ್ಲೂ ಮಾಡ್ತೀವಿ.
ಹ್ಮ್ ಹ್ಮ್
ಆ ಅಭಿಷೇಕ ಆಗಿರ್ತಕ್ಕಂಥ ತೈಲವನ್ನು ತಗೊಂಡು ಬಂದು ಅದರಿಂದ ದೊಡ್ಡವ್ರ ಕೈಲಿ ಹಚ್ಚಿಸ್ಕೊಂಡ್ರೆ ಇನ್ನೂ ವಿಶೇಷವಾದ ಮಹತ್ವ ಅದಕ್ಕೆ ಸಿಗುತ್ತೆ. ಹಾಗಾಗಿ ಅಭ್ಯಂಜನ ಅಂದರೆ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಎಲ್ಲ ದೋಷಗಳು ಪರಿಹಾರ ಆಗ್ತಕ್ಕಂಥದ್ದು ಅಲ್ವಾ.
ಹ್ಮ್ ಹ್ಮ್ ಪರಿಹಾರ ಆಗುವಂಥದ್ದು.
ಏನು ನಿಮಗೆ ಒಂದು ನೆಗಡಿ ಅಥವಾ ಯಾವುದಾದ್ರೂ ಹೀಟಿಗೆ ಸಂಬಂಧಪಟ್ಟಂಥದ್ದು, ಯಾವುದಾದ್ರು ವಾತ ಪಿತ್ತ ರೋಗಗಳು ಮತ್ತು ಕಫ ಶ್ಲೇಷ್ಮ ಎಲ್ಲ ರೋಗಗಳು ಕೂಡ ಎಣ್ಣೆಯನ್ನು ತಲೆ ಮೇಲೆ ಹಚ್ಚುತ್ತಾರೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಮುಂಚೆ ಈಗ ಹಿರಿಯರೆಲ್ಲ ಹೇಳ್ತಾರೆ, ನೀವು ಎಣ್ಣೆನೇ ಹಚ್ಕೊಳ್ಳಲ್ಲ ತಲೆಗೆ, ಅದಕ್ಕೆಲ್ಲ ರೋಗಗಳು ಕಾಡಿಸುತ್ತೆ ಅಂತ.
ಹೌದು. ಹಾ.
ಆ ಎಣ್ಣೆ ಕಣ್ಣಿಗಾಗಲಿ ಮನಸ್ಸಿಗಾಗಲಿ ಎಲ್ಲವನ್ನು ಆನಂದ ರೀತಿಯಲ್ಲಿ ಕೊಡ್ತಕ್ಕಂಥದ್ದು.
ಹ್ಮ್
ಹಾಗಾಗಿ ತೈಲ ತಲೆಯ ಮೇಲೆ ಇದ್ದಷ್ಟು ಶ್ರೇಷ್ಠ. ಅದು ಬರೀ ನಾವೇ ಹಚ್ಕೊಳ್ಳೋಕ್ಕಿಂತ ಹಿರಿಯರ ಆಶೀರ್ವಾದವೂ ಅದಕ್ಕೆ ಸೇರಿದಾಗ ಅದಕ್ಕೆ ಬಹಳ ಮಹತ್ವ ಸಿಗುತ್ತೆ ಅಂತ ಹೇಳಿ ಆ ತೈಲಾಭ್ಯಂಜನದ ವಿಷಯವನ್ನು ಹೇಳ್ತಾರೆ.
ಹ್ಮ್ ಹ್ಮ್
ಯಾರು ಈ ರೀತಿಯಾಗಿ ತೈಲವನ್ನು ದೇವರಿಗೆ ಸಮರ್ಪಣೆ ಮಾಡಿ ಹಿರಿಯರಿಂದ ಯಾರು ಹಚ್ಚಿಸ್ಕೊಳ್ತಾರೆ ಅವರಿಗೆಲ್ಲ ದೋಷಗಳು ಪರಿಹಾರ ಆಗುತ್ತೆ ಅನ್ನೋದು ಒಂದು ಇದೆ.
ಹ್ಮ್ ಹ್ಮ್ ಓಕೆ.
ಅದರಲ್ಲೂ ಕೂಡ ಈ ನರಕ ಚತುರ್ದಶಿಯಲ್ಲಿ ನರಕಾಸುರನಾಗಿರತಕ್ಕಂತಹ ಅಂಥ ದುಷ್ಟರ ಒಂದು ದೃಷ್ಟಿ ಯಾರ ಮೇಲೂ ಬೀಳೋದಿಲ್ಲ, ಅದಕ್ಕೋಸ್ಕರವಾಗೂ ಅಭ್ಯಂಜನವನ್ನು ಮಾಡಿಕೊಳ್ಬೇಕು ಅಂತ ಈ ವಿಷಯವನ್ನು ಹೇಳ್ತಾರೆ.
ಹ್ಮ್ ಅಂದರೆ ಈ ತೈಲ ಅಭ್ಯಂಜನಕ್ಕೆ ಇಂಥದ್ದೇ ಸೂಕ್ತವಾದ ಸಮಯ ಅಂತ ಏನಾದರೂ ಇದೆಯಾ?
ಇರುತ್ತೆ. ನಮ್ಮಲ್ಲಿ ಪ್ರತಿಯೊಂದಕ್ಕೂ ಕೂಡ ಒಂದು ಕಾಲ ಮತ್ತು ನಿಯಮ, ನಿರ್ಣಯ ಇವೆಲ್ಲವೂ ಇದ್ದೇ ಇದೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾಲದಲ್ಲೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಇದು ಶ್ರೇಷ್ಠವಾಗಿರತಕ್ಕಂಥದ್ದು ಅಂತ.
ಹ್ಮ್
ಕೇವಲ ಬರೀ ಶನಿವಾರಗಳಲ್ಲಿ ಬರೀ ಶನಿವಾರಗಳಲ್ಲೂ ಕೂಡ ಬೆಳಗ್ಗಿನ ಜಾವದಲ್ಲಿ ಎದ್ದು ಐದೂವರೆಯಿಂದ ಆರೂವರೆ ಇದನ್ನು ಒಂದು ಶುಭ ಮುಹೂರ್ತ ಅಂತ ಹೇಳಿ ಕರೀತಾರೆ.
ಹ್ಮ್ ಹ್ಮ್
ಇದಕ್ಕೆ ಯಾವುದನ್ನು ನೋಡುವ ರೀತಿ ಇಲ್ಲ.
ಹ್ಮ್
ಇದಕ್ಕೆ ಉದಯ ಲಗ್ನ ಅಥವಾ ಉದಯ ಮುಹೂರ್ತ ಅಂತ ಹೇಳಿ ಕರೀತಾರೆ. ಆದರೆ ಈ ತೈಲಾಭ್ಯಂಜನವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂಥದ್ದು ಶ್ರೇಷ್ಠ ಅಂತ.
ಹ್ಮ್ ಹ್ಮ್
ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಏನಿದೆ ಇದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ.
ಹ್ಮ್
ಅದಕ್ಕೆ ಹಿಂದೆ ಬರ್ತಕ್ಕಂಥದ್ದು ಬ್ರಹ್ಮ ಮುಹೂರ್ತ, ಅದು ಮೂರರಿಂದ ನಾಲ್ಕು ಗಂಟೆ. ಅದಕ್ಕೆ ಯಾವ ದೋಷವೂ ಇರಲ್ಲ.
ಓಕೆ ಓಕೆ.
ಬೆಳಗ್ಗೆ ಮೂರಿಂದ ನಾಲ್ಕು ಗಂಟೆವರೆಗೂ ಮಾಡಿದಾಗ ಅದಕ್ಕೆ ಯಾವ ದೋಷವೂ ಇರಲ್ಲ.
ಹ್ಮ್
ಅದಾದ ನಂತರದಲ್ಲಿ ನಮಗೆ ಮೂರು ಗಂಟೆಯಿಂದ ಆರೂವರೆವರೆಗೆ ಸಮಯ ಇರುತ್ತೆ. ಮೂರರಿಂದ ಆರೂವರೆಯ ಒಳಗೆ ಯಾವಾಗ ಬೇಕಾದರೂ ಕೂಡ ತೈಲಾಭ್ಯಂಜನವನ್ನು ಮಾಡಿಕೊಳ್ಳಬೋದು. ಅದು ಬಹಳ ಪ್ರಶಸ್ತವಾಗಿರ್ತಕ್ಕಂಥದ್ದು. ಯಾವಾಗಲೂ ಕೂಡ ತೈಲಾಭ್ಯಂಜನವನ್ನು ಮಾಡಿಕೊಳ್ಳೋರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಯಾವಾಗಲೂ ಅದು ಬಹಳ ಶ್ರೇಷ್ಠ. ಐದೂವರೆಯಿಂದ ಆರೂವರೆಯ ಒಳಗೆ ಏನಿದೆ ಇಂಥ ಮುಹೂರ್ತ.
ಹ್ಮ್
ಯಾಕಂದರೆ ಸಾಮಾನ್ಯವಾಗಿ ಐದು ಮುಕ್ಕಾಲು ಅಥವಾ ಆರು ಗಂಟೆಗೆ ಸೂರ್ಯೋದಯ ಆಗುತ್ತೆ.
ಆಗತ್ತೆ.
ಆ ಸೂರ್ಯೋದಯದ ಒಳಗೆ ಆಗಿ ಅರುಣೋದಯದಲ್ಲಿ ತೈಲವನ್ನು ಹಚ್ಚಿ ಸೂರ್ಯೋದಯದಲ್ಲಿ ಸ್ನಾನ ಹೇಳ್ತಾರೆ.
ಹ್ಮ್
ಸೂರ್ಯೋ ಸೂರ್ಯೋದಯದಲ್ಲಿ ಸ್ನಾನ ಮಾಡೋಕ್ಕೋಸ್ಕರವಾಗಿ ಬೇಗ ಹಚ್ಚಿಕೊಂಡ್ರೆ ಅದು ಒಳ್ಳೆಯದು ಅಂತ ಹೇಳಿ ಅದಕ್ಕೊಂದು ಮುಹೂರ್ತವನ್ನು ನಿರ್ಣಯ ಮಾಡ್ತಾರೆ.
ಓಕೆ, ಇವಾಗ ತೈಲಕ್ಕೆ ನೀವು ಹೇಳಿದ ಹಾಗೆ ನೂರ ಎಂಟು ಬಗ್ಗೆ ಈಗ ನಮಗೆ ಲಭ್ಯವಿಲ್ಲ. ಇರೋದ್ರಲ್ಲಿ ನಾವು ಯಾವುದನ್ನ ಬೆಸ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಬೋದು?
ಈಗ ಇರೋದರಲ್ಲಿ ಪಂಚತೈಲ ಅಂತಕ್ಕಂಥದ್ದು ಒಂದು ಬಹಳ ಪ್ರಶಸ್ತ. ಕೊನೆಯ ಪಕ್ಷ ಈಗ ನಮಗೆ ಪ್ರತಿ ದಿವಸ ನೂರೆಂಟು ನಮಸ್ಕಾರನೇ ಹಾಕಬೇಕು. ಈ ನೂರೆಂಟು ನಮಸ್ಕಾರನೇ ಹಾಕೋಕ್ಕೆ ಸಾಧ್ಯ ಇಲ್ಲ ಅಂದಾಗ ಒಂದು ಐದು ಮೂರು ಎರಡು ಈ ಥರ ಹಾಕಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದೇ ನಮಸ್ಕಾರ ಪ್ರಶಸ್ತ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕೊನೆಯ ಪಕ್ಷ ಪಂಚತೈಲ ಅಂತ ಹೇಳಿ ಕರೀತಾರೆ. ಪಂಚತೈಲಿ ಪಂಚತೈಲದಲ್ಲಿ ಪ್ರಧಾನವಾಗಿ ಬರ್ತಕ್ಕಂಥದ್ದೇ ತಿಲತೈಲ, ಅಂದರೆ ಎಳ್ಳೆಣ್ಣೆ, ಇದು ಬಹಳ ಮುಖ್ಯ.
ಹ್ಮ್
ಅದಾದ ಮೇಲೆ ಕೊಬ್ಬರಿ ಎಣ್ಣೆ, ಇದು ಕೂಡ ಪ್ರಶಸ್ತವಾಗಿರ್ತಕ್ಕಂಥದ್ದು. ಇವತ್ತು ಹಿಪ್ಪೆ ಎಣ್ಣೆ ಅಂತ ಸಿಗುತ್ತೆ, ಅದು ಲಭ್ಯವಿಲ್ಲ.
ಹ್ಮ್
ಮೂಲದಲ್ಲೂ ಕೂಡ ಹಿಪ್ಪೆ ಎಣ್ಣೆ ಪ್ರಶಸ್ತವಾಗಿರ್ತಕ್ಕಂಥದ್ದು. ಅದು ಸಿಕ್ಕರೆ ಹಿಪ್ಪೆ ಎಣ್ಣೆ ಬಹಳ ಶ್ರೇಷ್ಠ ಸಿಗುತ್ತೆ ಈಗ ಎಲ್ಲ ಕಡೆಯೂ.
ಓಕೆ
ಆ ಹಿಪ್ಪೆ ಎಣ್ಣೆ ಇದು ಮೂರಾಗುತ್ತೆ. ಮತ್ತು ಸಾಮಾನ್ಯವಾಗಿ ಸರ್ವರೋಗಕ್ಕೆ ಮದ್ದು ಬೇವಿನ ಎಣ್ಣೆ ಇದೆ, ಅದು ಎಲ್ಲ ರೋಗಗಳಿಗೂ ಮದ್ದು.
ಹ್ಮ್
ಆ ಬೇವಿನ ಎಣ್ಣೆ ಕೂಡ ಇದು ಮಾಡ್ತಾರೆ.
ಹ್ಮ್
ಇನ್ನೊಂದು ವಿಶೇಷವಾಗಿ ಈ ಕಾಲದಲ್ಲಿ ಹಾಕ್ಕೊಳ್ತಕ್ಕಂಥದ್ದು ಭೃಂಗಾಮಲಕ ತೈಲ ಅಂತ ಹೇಳಿ ಅದನ್ನು ಉಪಯೋಗಿಸಬೇಕು.
ಹ್ಮ್ ಹ್ಮ್ ಹ್ಮ್
ಭೃಂಗಾಮಲಕ ತೈಲ ಈ ಐದನ್ನು ಸೇರಿಸಿ ಆ ಪಂಚತೈಲವನ್ನು ಮಾಡಿ ಅದಕ್ಕೆ ದೇವರಿಗೆ ಸಮರ್ಪಣೆಯನ್ನು ಮಾಡಿ ತಾವು ಹಚ್ಕೊಳ್ಳೋದು ಬಹಳ ಪ್ರಶಸ್ತ ಅಂತ ಹೇಳಿ ಹೇಳ್ಬೋದು.
ಹ್ಮ್ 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 ಓಕೆ.
ಹಿಪ್ಪೆ ಎಣ್ಣೆ ಬಹಳ ದೇವರ ದೀಪಕ್ಕೆ ಶ್ರೇಷ್ಠವಾಗಿರ್ತಕ್ಕಂಥ ಎಣ್ಣೆ ಹಿಪ್ಪೆ ಎಣ್ಣೆನೇ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದಕ್ಕೆ ಮುಂಚೆ ಎಲ್ಲ ಒಂದು ನಿಮಗೆ ಪದ್ಧತಿ ಇತ್ತು, ಮನೆ ಮುಂದೆ ಹಿಪ್ಪೆ ಎಣ್ಣೆ ಇದ್ದರೆ ಅವರು ಲಕ್ಷ್ಮೀವಂತರು ಅಂತ.
ಹಾಂ,
ಈಗ ಎಲ್ಲ ಮರ ಕಡ್ದಿರೋದ್ರಿಂದ ಅವ್ರಿಗೆ ಆ ಮರ ಯಾವುದು ಅಂತಲೇ ಗೊತ್ತಿಲ್ಲದೆ ಇರೋದ್ರಿಂದ ಕಷ್ಟ ಇದೆ.
ಗೊತ್ತಿಲ್ಲ. ಹೌದು ಹೌದು, ಖಂಡಿತ.
ಹಾಗೆ ಪಂಚತೈಲಗಳನ್ನು ದೇವರಿಗೆ ಅಭಿಷೇಕ ಮಾಡಿ ನೀವು ಸಮರ್ಪಣೆಯನ್ನು ಮಾಡಿಕೊಂಡ್ರೆ, ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಬಹಳ ಪ್ರಶಸ್ತವಾಗಿರುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್.